ಇದ್ಯಾವ್ದಪ್ಪ ನಾಯಿ? ನಮ್ಮನೇಲಿ ಯಾವ್ದು ನಾಯಿ ಇಲ್ವಲ್ಲ?
ಅಮ್ಮ, ಇಲ್ಲಿ ನೋಡಿ.
ಏನ್ ಸ್ಪೆಷಲ್ ಇವತ್ತು? ನಾಯಿ ಥರ ಡ್ರೆಸ್ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ.
ಅಮ್ಮ, ಹೇಗ್ ಕಾಣಿಸ್ತಿದ್ದೀನಿ?
ಚೆನ್ನಾಗಿ ಕಾಣಿಸ್ತಾ ಇದೀಯಾ. ನೀನು ನೋಡ್ತಾ ಇದ್ರೆ ನಾನ್ ಚಿಕ್ಕೋಳಿದ್ದಾಗ ಹಾಡ್ತಿರೋ ಹಾಡ್ ನೆನ್ಪಾಗ್ತಾ ಇದೆ. ನಾಯಿ ಮರಿ ಹಾಡು ಹಾಡೋಣವಾ ಇವತ್ತು?
ಹಾಡುವ.
ಎಸ್.
ಎಸ್.
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ?
ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು.
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ?
ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು.
ನಾಯಿ ಮರಿ ನಿನಗೆ ತಿಂಡಿ ಏಕೆ ಬೇಕು?
ತಿಂದು ಗಟ್ಟಿಯಾಗಿ ಮನೆಯ ಕಾಯಬೇಕು.
ನಾಯಿ ಮರಿ ನಿನಗೆ ತಿಂಡಿ ಏಕೆ ಬೇಕು?
ತಿಂದು ಗಟ್ಟಿಯಾಗಿ ಮನೆಯ ಕಾಯಬೇಕು.
ನಾಯಿ ಮರಿ ಕಳ್ಳ ಬಂದರೇನು ಮಾಡುವೆ?
ಲೊಲ್ ಲೊಲ್ ಬೌ ಎಂದು ಕೂಗಿ ಆಡುವೆ.
ನಾಯಿ ಮರಿ ಕಳ್ಳ ಬಂದರೇನು ಮಾಡುವೆ?
ಲೊಲ್ ಲೊಲ್ ಬೌ ಎಂದು ಕೂಗಿ ಆಡುವೆ.
ಜಾಣ ಮರಿ ತಾಳು ಹೋಗಿ ತಿಂಡಿ ತರುವೆನು.
ತಾ ನಿನ್ನ ಮನೆಯ ನಾನು ಕಾಯುತ್ತಿರುವೆನು.
ಜಾಣ ಮರಿ ತಾಳು ಹೋಗಿ ತಿಂಡಿ ತರುವೆನು.
ತಾ ನಿನ್ನ ಮನೆಯ ನಾನು ಕಾಯುತ್ತಿರುವೆನು.
ಕಾಯುತ್ತಿರುವೆನು, ಕಾಯುತ್ತಿರುವೆನು.
ಲಾ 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 ಲಾ
ಲಾ ಲಾ ಲಾ ಲಾ ಲಾ.